ಕನಕಪುರ ಶ್ರೀ ಕ್ಷೇತ್ರ ಮರಳೆಗವಿ ಮಠದಲ್ಲಿ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಕಾರ್ತಿಕ ಅಮಾವಾಸ್ಯೆ ಪ್ರಯುಕ್ತ ಸಂಜೆ ಆರು ಮೂವತ್ತರಿಂದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಮಠದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದ ಸ್ವೀಕರಿಸಬೇಕೆಂದು ಶ್ರೀ ಕ್ಷೇತ್ರ ಮರಳೆಗವಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳು ಭಕ್ತಾದಿಗಳಲ್ಲಿ ವಿನಂತಿಸಿಕೊಂಡರು.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಕ್ಷೇತ್ರ ಮರಳೆಗಮಠದ ಮೂಲ ಅಧಿದೇವತೆಯಾದಂಥ ಶಿವಯೋಗಿ ಮುನೇಶ್ವರ ಮಹಾಸ್ವಾಮಿಯವರನ್ನು ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಎನ್ನ ಆರಾಧ್ಯ ದೇವ ಗುರುಗಳಾಗಿರ್ತಕ್ಕಂಥ ನಿರಂಜನ ಪ್ರಣವಸ್ವರೂಪಿ ಚರಮೂರ್ತಿ ಕಾಲಾಗ್ನಿ ರುದ್ರಮುನಿ ಮಹಾಸ್ವಾಮಿಗಳವರನ್ನು ಎನ್ನ ಋಣ್ಮಂದರಲ್ಲಿ ಸ್ಮರಣೆ ಮಾಡಿ ಮತ್ತು ನಮಸ್ಕರಿಸಿ, ಈ ದಿವಸ ಈ ಸಂದರ್ಭದಲ್ಲಿ ತಮ್ಮೆಲ್ಲ ಭಕ್ತ ಮಹಾಶಯರಿಗೆ, ಮಠದ ಹಿರಿಯ ವಿದ್ಯಾರ್ಥಿಗಳಿಗೆ, ಅಭಿಮಾನಿಗಳಿಗೆ ತಿಳಿಸ್ತಕ್ಕಂಥ ವಿಶೇಷವಾದಂಥ ಪ್ರಕಟಣೆಯ ಸಿಹಿ ಸುದ್ದಿ ಅಂತಂದರೆ, ಶ್ರೀ ಕ್ಷೇತ್ರ ಮರಳೆಗ ಮಠದಲ್ಲಿ ಅನಾದಿ ಕಾಲದಿಂದ ನಿಲ್ಲಿಸಿದ ಪ್ರತಿ ಅಮಾವಾಸ್ಯೆ ವಿಶೇಷವಾದಂಥ ಪೂಜೆ ಕಾರ್ಯಕ್ರಮ, ಕರ್ತುಗತಿಗೆ ರುದ್ರಾಭಿಷೇಕ, ಅಷ್ಟೋತ್ತರ, ಮಹಾಮಂಗಳಾರತಿ ಕಾರ್ಯಕ್ರಮ ಸುಧಾ ನಡ್ಕೊಂಡು ಭಕ್ತ ಮಹಾಶಯರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ಧಾರ್ಮಿಕವಾದಂಥ ವ್ಯವಸ್ಥೆ ನಡ್ಕೊಂಡು ಬಂದಿರತಕ್ಕಂಥದ್ದು ಸಮಾಜದ ಎಲ್ಲ ಭಕ್ತ ಮಹಾಶಯರು ಸುಧಾ ಗೊತ್ತಿರ್ತಕ್ಕಂಥ ವಿಚಾರ. ಆ ಹಿನ್ನೆಲೆಯಲ್ಲಿ ಬಹಳ ವರ್ಷಗಳಿಂದಲೂ ಸುಧಾ ಇಲ್ಲಿ ಪ್ರತಿ ವರ್ಷದ ಕಾರ್ತಿಕ ಮಾಸದಲ್ಲಿ <clears throat> ಕೊನೆಯ ಕಾರ್ತಿಕ ಮಾಸ ನಂತರ ಬರ್ತಕ್ಕಂಥ ಅಮಾವಾಸ್ಯೆ ದಿನ ಅಂದರೆ ಗುರುವಾರ ಇಪ್ಪತ್ತನೇ ತಾರೀಕು ಇಪ್ಪತ್ತು ನವೆಂಬರ್ ಗುರುವಾರ ಸಂಜೆ ಆರು ಮೂವತ್ತಕ್ಕೆ ಶ್ರೀ ಕ್ಷೇತ್ರ ಮರಳೇಗ ಮಠದಲ್ಲಿ ಮೂಲ ಕರ್ತೃದೇವರಾದಂಥ ಶಿವಯೋಗಿ ಮುನೇಶ್ವರ ಮಹಾಸ್ವಾಮಿಯ ಸನ್ನಿಧಿಯಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಮತ್ತು ಮಹಾದಾಸೋಹ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿದೆ. ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ ಆಗಿರ್ತದೆ. ಕತ್ತಲಿಂದ ಬೆಳಕಿನ ಅಡಿಗೆ ಹೋಗ್ತಕ್ಕಂಥ, ಅಜ್ಞಾನದಿಂದ ಜ್ಞಾನದ ಕಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಈ ಮಾಸ ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹಚ್ಚೋದ್ರ ಮುಖಾಂತರ ಮನುಷ್ಯನಲ್ಲಿರ್ತಕ್ಕಂಥ ಕತ್ತಲೆಯನ್ನು ಹೋಗಲಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥದ್ದೇ ಇದರ ಉದ್ದೇಶ ಆಗಿರ್ತದೆ. ಹಾಗಾಗಿ ಮನುಷ್ಯ ಎಲ್ಲಿಯವರೆಗೂ ಸುಧಾ ಅಜ್ಞಾನದಿಂದ ಜ್ಞಾನದ ಕಡೆ ಬರೋದಿಲ್ವೋ ಅಲ್ಲಿಯವರೆಗೂ ಸುಧಾ ಆತ ಪ್ರಜ್ಞಾವಂತನಾಗಿ ಸಮಾಜದಲ್ಲಿ ಬದುಕೋಕ್ಕೆ ಸಾಧ್ಯ ಆಗೋದಿಲ್ಲ. ಇವತ್ತು ಪ್ರಜ್ಞಾವಂತ ಸಮಾಜದಲ್ಲಿ ಪ್ರಜ್ಞಾವಂತ ನಾಗರಿಕ ಬೇಕಾಗಿದೆ, ಪ್ರಜ್ಞಾವಂತ ಪ್ರಜೆ ಬೇಕಾಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಶ್ರೀಮಠ ವರ್ಷ ಪೂರ್ತಿ ಧಾರ್ಮಿಕವಾದಂಥ, ಸಾಮಾಜಿಕವಾದಂಥ ಮತ್ತು ಶೈಕ್ಷಣಿಕವಾದಂಥ ಸೇವೆಯನ್ನು ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದಂಥ ವಿಚಾರ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಇಪ್ಪತ್ತನೇ ತಾರೀಕು ಗುರುವಾರ ಸಂಜೆ ಆರು ಮೂವತ್ತಕ್ಕೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಗಿದೆ. ಅಪಾರ ಸಂಖ್ಯೆಯಲ್ಲಿ ಭಕ್ತ ಮಹಾಶಯರು ಮತ್ತು ಹಿರಿಯ ವಿದ್ಯಾರ್ಥಿಗಳ ಅಭಿಮಾನಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ಕೋರಲಾಗಿದೆ. ಜೊತೆಗೆ ಈ ನಾಡು ಕಂಡಂಥ ಸಾಲುಮರ ತಿಮ್ಮಕ್ಕನವರು ಇವತ್ತು ಭೂಮಿಯನ್ನು ಬಿಟ್ಟು, ಇಹಲೋಕವನ್ನು ಬಿಟ್ಟು ಅವರು ಸ್ವರ್ಗ ಪ್ರಾಪ್ತಿಯನ್ನು ಪಡ್ಕೊಂಡಿದ್ದಾರೆ. ಆ ನಿಸ್ವಾರ್ಥ ಸೇವೆ ಅಂತಕ್ಕಂಥದ್ದು ಭಾಳಷ್ಟು ದೊಡ್ಡದು. ಹುಟ್ಟಿದಂಥ ಮನುಷ್ಯನಿಗೆ ಸಾವು ನಿಶ್ಚಿತ. ಈ ಸಾವು ಮತ್ತು ಹುಟ್ಟುಗಳ ಮಧ್ಯೆ ಮಾಡ್ತಕ್ಕಂಥ ಕೆಲಸ ಈ ಸಮಾಜದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥದ್ದು, ಈ ನಾಡಿನಲ್ಲಿ ಶಾಶ್ವತವಾಗಿ ಉಳ್ ಉಳ್ಕೊಳ್ತಕ್ಕಂಥದ್ದು. ಆ ಇಳಿಯ ವಯಸ್ಸಲ್ಲೂ ಸುಧಾ ಮರದ ಮರಗಳನ್ನು, ಸಾಲು ಮರಗಳನ್ನು ನೆಟ್ಟು ಆ ನೆರಳಿನಲ್ಲಿ ಜನಗಳಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಪಾದಾಚಾರಿಗಳಿಗೆ ಕೊಡಬೇಕು ಅಂತಕ್ಕಂಥದ್ದು, ಆ ವನ ಸಂಪತ್ತನ್ನು ಕಾಪಾಡಬೇಕು ಅಂತಕ್ಕಂಥದ್ದು ನಮ್ಮ ಸಾಲು ಮರದ ತಿಮ್ಮಕ್ಕನವರ ಒಂದು ಸಂಕಲ್ಪ ಆಗಿರ್ತದೆ. ಯಾವಾಗಲೂ ಸುಧಾ ಅವರು ಅನೇಕರು ಅನೇಕ ವಿಭಿನ್ನದಲ್ಲಿ ದೇವರನ್ನು ಕಾಣ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಆದರೆ ನಮ್ಮ ಸಾಲುಮರ ತಿಮ್ಮಕ್ಕನವರು ವನ ಸಂಪತ್ತನ್ನು ಬೆಳೆಸೋದ್ರ ಮುಖಾಂತರ ದೇವರನ್ನು ಕಾಣ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡಿದ್ದಾರೆ. ನಿಜಕ್ಕೂ ಸುಧಾ ಅವರಿಗೆ ಅವರು ಕಳ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಅತೀವವಾದಂಥ ದುಃಖ ದುಮ್ಮಾನ ತಂದಿದೆ. ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗಲಿ. ಅವರ ಒಂದು ಮಾಡಿರ್ತಕ್ಕಂಥ ಕಾಯಕ ಮುಂದಿನ ಜನಮಾಸದಲ್ಲಿ ಅದು ಮಾರ್ಗದರ್ಶಿಯಾಗಿ ಶಾಶ್ವತವಾಗಿ ಉಳ್ಕೊಳ್ಳಿ ಅಂತಕ್ಕಂಥ ಅಭಿಮಾನದ ಮಾತನ್ನು ಹೇಳ್ತಾ, ಅವರ ದುಃಖ ದುಮ್ಮಾನವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಸಮಾಜದ, ನಾಡಿನ ಎಲ್ಲ ಸಮಸ್ತ ಜನತೆಗೆ ಕೊಡಲಿ ಅಂತೇಳಿ ಈ ಮೂಲಕ ಪ್ರಾರ್ಥಿಸ್ತೇನೆ.